ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವಾಗ ಶಾರ್ಪಾಗಿ ಸುಮಾರು ಒಂದು ಆರು ಕಾಲ ಆರು ಕಾಲಾಗಿದೆ. ಈಗ ತಬ ಈಗ ತಾನೇ ಬಂದು ತೋಟಕ್ಕೆ ಬಂದೆ. ಏನಂದರೆ ನಮ್ಮ ಗಾಡಿ ನಿಂತ್ಕೊಂಡು ಒಂದು ಕಪ್ ಕಾಫಿನ ಕುಡ್ಕೊಂಡು ನಮ್ಮ ಗಾಡಿ ನಿಂತ್ಕೊ ಬಂದೆ. ಯಾಕಪ್ಪ ಇವತ್ತು ಪ್ಯಾಷನ್ ಫ್ರೂಟ್ ಗಾಡಿ ಎತ್ಕೊ ಬಂದಿದ್ದಾನೆ, ಎಕ್ಸೆಲ್ ಏನು ಮಾಡ್ದಪ್ಪ ಅಂತ ಕೇಳ್ಬೋದು. ಏನಂದರೆ ಎಕ್ಸೆಲ್ ಅಲ್ಲಿ ಬಂದು ಪೆಟ್ರೋಲ್ ಖಾಲಿ ಆಗಿಬಿಟ್ಟಿದೆ. ಸ್ಟಾರ್ಟ್ ಮಾಡ್ದೋಡ್ರೆ ಸ್ಟಾರ್ಟ್ ಆಗಿಲ್ಲ, ಪೆಟ್ರೋಲ್ ಖಾಲಿ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಈ ಗಾಡಿನ ಎತ್ತಾಕೊಬಂದೆ. ಹಾಗೆ ಏನಂದರೆ ಈ ಒಂದು ಟೈಮಲ್ಲಿ ನಮ್ಮ ಅಪ್ಪನ ತುಂಬ ಚೆನ್ನಾಗಿ ಧ್ಯಾನ ಮಾಡ್ಕೊತೀನಿ. ಯಾಕಂದರೆ ನಾ ಗಾಡಿನಲ್ಲಿ ಏನಾನ ಪೆಟ್ರೋಲ್ ಖಾಲಿ ಆಗೈತಪ್ಪ ಅಂತ ಹೇಳಿದ್ರೆ ನಮ್ಮ ಮನೇಲಿ ಹೊಡೆಯೋ ಡೈಲಾಗ್ ಏನು ಗೊತ್ತಾ, ಒಂದೊಂದು ಟೈಮು ಇದನ್ನು ಒಯ್ದು ಬಿಡು ಅಂತಾರೆ. ಅಂದರೆ ಇದನ್ನು ಒಯ್ ಅರ್ಥ ಆಗಿದೆ ಅಲ್ವಾ ನಿಮ್ಗೆ ಆಲ್ಮೋಸ್ಟ್ ಇವಾಗ ಇದನ್ನು ಒಯ್ದು ಬಿಡು ಅಂತ ಹೇಳ್ತಾರೆ. ಆ ರೀತಿಯಾಗಿ ಹೇಳ್ತಾರೆ. ನಿಮ್ಮ ಮನೇಲಿ ಏನಾನ ಈ ಥರ ಅನ್ನಂಗಿದೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರು ಲೈಕ್ ಮಾಡಿರಿ. ನೀವು ಮಾ ಸಾರಿ ಲೈಕ್ ಮಾಡಿ ಅಂತ ಹಿಂಗೆ ಹೇಳೋ ಬದಲು ಹಿಂಗೆ ಹೇಳೋಕೋತಾ ಇದ್ದೀನಿ. ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಒಂದು ಲೈಕ್ ಮಾಡೋದ್ರಿಂದ ಈ ರೀತಿಯಾಗಿ ಒಂದು ಡೈಲಾಗ್ನ ನಿಮ್ಮ ಮನೇಲೂ ಯಾರಾದರೂ ಹೊಡಿತಾರಂತ ನಮಗೂ ಕೂಡ ಗೊತ್ತಾಗುತ್ತೆ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ಅಂದರೆ ದೊಡ್ಡವ್ರದ್ದು ಒಂಥರ ಮಾಮೂಲಿ, ಏನಾದ್ರು ಒಂದು ಹೇಳಿದ್ರೆ ಅದಕ್ಕೊಂದು ಗಾದೆ ಸೇರಿಸಿ ಅದ್ರ ಜೊತೆಗೆ ಇನ್ನೊಂದು ಇನ್ನೊಂದು ಎಳೆ ಹೇಳ್ತಾರಲ್ವಾ, ಅದು ಕಾಮನ್ ಅಂತಲೇ ಹೇಳ್ಬೋದು. ಓಕೆ, ಬೆಳಗ್ಗೆ ಶಾರ್ಪಾಗಿ ಇವಾಗ ಬಂದಿದ್ದೀನಿ. ನೈಟ್ ಬಂದು ಮಳೆ ಕೂಡ ಬಿತ್ತು, ಮಳೆ ಕೂಡ ಬಿತ್ತು. ಏನು ಕೆಲಸ ಮಾಡೋದು ಗೊತ್ತಾಗ್ತಾ ಇಲ್ಲ. ಬೇರೆ ಕೆಲಸ ಇತ್ತು, ಸೊರಗಿಡೋದು ಆಲ್ಮೋಸ್ಟ್ ಏನಂದ್ರೆ ನಮ್ಮ ಸೊರಗಿಡೋದು ಇನ್ನೊಂದು ಅರ್ಧ ಇತ್ತು, ಸುರುಗ್ ಬಾಚೋದು. ಆದರೆ ಅದು ಬಾಚೋಕ್ಕಾಗಲಿಲ್ಲ. ಯಾಕಂತ ಹೇಳಿದ್ರೆ ಸರಿಯಾಗಿ ನೀರು ಕುಡ್ದಿದೆ, ಮಳೆ ಬಿದ್ದಿರೋದ್ರಿಂದ ಎತ್ತಿರ ಬಿಟ್ಟಿದ್ದೀರಿ. ಮಾಮೂಲಿ ತೊಂಡೆ ಗಿಡದ ಆ ಕಡೆ ಹೋಗಿ ಅಂಬು ಕಟ್ಟಬೇಕು, ಇನ್ನು ಇದು ಉಳಿಸ್ಬೇಕು. ಆದರೆ ಸಬ್ಬಿ ಕೊಡ್ತಿಲ್ಲ. ಯಾಕಂತ ಹೇಳಿದ್ರೆ ಟ್ಯಾಕ್ಟ್ರು ಬರೋದಕ್ಕೆ ಸಬ್ಬಿ ಇಲ್ಲ. ಈ ಒಂದು ತೆಮ್ಮದಲ್ಲಿ ಉತ್ತಿದ್ರೆ ಭೂಮಿ ಎಲ್ಲ ಬಂಡೆ ಹಾಕೋಗ್ಬಿಡುತ್ತೆ. ಅದಕ್ಕೋಸ್ಕರ ಸುಮ್ಗೆ ಇದ್ದೀವಿ. ಆಲ್ರೆಡಿ ನಮ್ಮ ಜಿಮ್ಮಿ ಆಲ್ರೆಡಿ ಕರಿತಾ ಇದ್ದಾನೆ, ಬಾರೋ ಬಿಚ್ಬಿಡೋ ಬಿಚ್ಬಿಡೋ ನನ್ನ ಅಂತ. ಯಾಕಪ್ಪ ಬಿಚ್ಬಿಡ್ಬೇಕಾ? ಹೊಗ್ಗಲ್ಲೇ ಹೋಗ. ಓಕೆ, ನಮ್ಮ ಕುರಿ ಮರಿಗಳೆಲ್ಲ ಏನು ಮಾಡ್ತಾ ಇದ್ದಾವೆ? ಮಳೆ ಬಿದ್ದಿದೆ, ಸ್ವಲ್ಪ ಚಳಿ ಕೂಡ ಇದೆ ಲೈಟಾಗಿ, ಅದಕ್ಕೋಸ್ಕರ ಮಲ್ಕೊಂಡಿದ್ದಾರೆ. ಹಾಗೆ ಯಾರೆಲ್ಲ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ನೋಡ್ತಾ ಇದ್ದಾರೆ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಏನೋ ನಮ್ಮ ಯಾಕೆ ಆರಾಮಾಗಿ ಮಲ್ಕೊಂಡಿದೆ ಯಾಕಮ್ಮ? ಅಹೋ ಲೇ, ಏನೇ ಗುಡ್ಡುಗಳು ಹಂಗೆ ಬಿಟ್ಟಿದೀಯಾ? ಓಯ್ ಏ ಶುಕ್ಲಾಚಾರಿ ಥರ ಗುಡ್ಡುಗಳು ಬಿಟ್ಟಿದ್ದೀಯಾ? ಇದಕ್ಕೆ ಯಾಕೋ ಗೊತ್ತಿಲ್ಲ, ಆಲ್ಮೋಸ್ಟ್ ಮಾತಾಡ್ಸಿದ್ರೆ ಸಾಕು ಎದ್ದು ನಿಂತ್ಕೊಬಿಡ್ತಾಳೆ, ನುಲ್ದೋಗ್ಬಿಡ್ತಾಳೆ. ನಾಚಿಕೆ ಅಲ್ಲೇನೆ, ನಾಚಿಕೆ ಹೆಣ್ಮಗಲ್ಲ, ನಾಚಿಕೆ ಇರ್ಬೇಕಮ್ಮ. ಹ್ಞೂ, ಈ ಥರ ನಾಚಿಕೆ ಸಿಗ್ಗು ಮಾನ ದೊಡ್ಡವರು ಬ ದೊಡ್ಡವರು ಚಿಕ್ಕವ್ರಂತ ಬಾಳು. ಹೋದವ್ರ ಮನೆಯಾಗ ಹೆಸರು ತೆಗೀತೀಯ, ಇಲ್ಲಾಂದರೆ ಕ್ಯಾಕರ್ಸ್ ನಮ್ಮ ಮುನ್ನುಗ್ಗಿತಾರೆ. ಏನು ಹೇಳಿದ್ದ? ಓಕೆ, ನಮ್ಮ ಬಾಯ್ಸ್ ಏನು ಮಾಡ್ತಾಯಿದ್ದಾರೆ? ಅಕ್ಕ ಬುಕ್ಕ ಬಿಳಿಯ ಕರಿಯ ಏನಾರ ಮಾಡ್ತಾ ಇದ್ದೀರಾ ನೋಡಿ. ಚಳಿಗೆ ಗೂಡ್ರಸ್ಕೊಬಿಟ್ಟಿದ್ದಾರೆ ಕಣ್ರಿ, ಒಂಥರ ಗಂಡ ಹೆಂಡ್ತಿ ಇವರು. ಹಾಂ, ಅಂಟ್ಕೊಂಡು ಮಲ್ಕೊಬಿಟ್ಟವ್ರೆ ಬೆಚ್ಚಗಿರುತ್ತೆ ಅಂತ. ಅಲ್ಲೇನಾ? ಅವ್ನ ಕರಿಯ ಎಲ್ಲಿ, ಅವ್ನ ಮುಖ ಎಲ್ಲೈತು, ತಿಕ ಎಲ್ಲೈತು, ಒಂದು ಗೊತ್ತಾಗಲ್ಲ. ಎಲ್ಲ ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕ್. ಅಯ್ಯ, ಬಾಡಿನಾಗ ಯಾವ್ದ್ಯಾವ್ದು ಯಾವ ಪ್ಯಾಡ್ಸ್ ಎಲ್ಲೆಲ್ಲೈತೆ ಅನ್ನೋದು ಗೊತ್ತಾಗಲ್ಲ ಸಡನ್ನಾಗಿ, ಅಲ್ಲೇನಾ? ಓಕೆ, ಅವರು ಎದ್ಬಿಟ್ರು. ಇನ್ನು ನೋಡ್ರಿ, ಇವರು ಕೂಡ ಅಷ್ಟೇ ಕಣ್ರಿ. ಅಂದರೆ ಪ್ರಾಣಿಗಳಂಗೆ ಒಗ್ಗಟ್ಟಿರಬೇಕು ಕಣ್ರಿ. ನಮ್ಮ ಮನೆಗಳ ಥರ ಊರ ಊರಾಗ್ಲ ಮನೆ ಕಟ್ಬಿಟ್ಟು ಆ ರೂಮಾಗೊಬ್ರು ಈ ರೂಮಾಗೊಬ್ರು, ಆ ರೂಮಾಗೊಬ್ರು ಈ ರೂಮಾಗೊಬ್ರು, ಹಾಲಾಗೊಬ್ರು ಮೂಲೆ ಮನೆಗೊಬ್ರು. ಆದರೆ ಈ ಪ್ರಾಣಿಗಳು ನೋಡ್ರಿ ಎಲ್ಲ ಒಟ್ಟಿಗೆ ನೋಡಿ, ಅಷ್ಟು ಜಾಗ ಖಾಲಿ ಬಿದ್ದಿದೆ ಇನ್ನು. ಹಾಂ, ಅಂಥದ್ದು ಎಲ್ಲ ಒಗ್ಗಟ್ಟಿನಲ್ಲಿ ಬಲ ಇದೆ ಬನ್ರೋ ಅಂದ್ಬಿಟ್ಟು ಆರಾಮಾಗಿ ಎಲ್ಲ ಸೆಂಟ್ರಾಗಿ ಎಲ್ಲ ಸೇರ್ಕೊಂಡು ಮಲ್ಕೊಂಡಿದ್ದಾರೆ. ಈ ಥರ ಮಲ್ಕೊಳೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ಚಳಿಗೆ ಬೆಚ್ಚಗಿರುತ್ತೆ ಅಂತ ಕಾರಣಕ್ಕೆ. ನೋಡ್ರಿ, ನಾವು ಇದ್ದೀರಿ ಮನುಷ್ಯರು ಏನಕ್ಕೆ ಅಲ್ವಾ? ಓಕೆ, ಇವತ್ತು ಮಾರ್ನಿಂಗ್ ಬಂದು ಕೆಲಸ ನೋಡೋಣ. ಏನೇನು ಕೆಲಸ ನೋಡೋದು, ಏನೇನು ಕೆಲಸ ಮಾಡೋದು ನನಗೆ ಗೊತ್ತಾಗ್ತಾ ಇಲ್ಲ ಆಲ್ಮೋಸ್ಟು. ಯಾಕಂದರೆ ಸಿಕ್ಕಾಪಟ್ಟೆ ಕೆಲಸಗಳಿದ್ದಾವೆ ಕೆಲಸಗಳಿದ್ದಾವೆ ಆದರೆ ಮಾಡೋದಕ್ಕೆ ಈ ಕಡೆ ಸಬ್ಬಿ ಇಲ್ಲ. ಟ್ಯಾಕ್ಟ್ರ್ ಬ ಟ್ಯಾಕ್ಟ್ರ್ ಬರಬೇಕು, ಉಳಿಸ್ಬೇಕು, ಅದಕ್ಕೂ ಕೂಡ ಸಬ್ಬಿ ಇಲ್ಲ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಓಕೆ, ನಮ್ಮ ಜಿಮ್ಮಿ ಏನು ಮಾಡ್ತಾ ಇದ್ದಾನೆ? ಯಾಕೋ ಏಯ್, ಯಾಕೆ ಇಷ್ಟು ಅನ್ನ ಬಿಟ್ಟಿದ್ಯಾ ನನ್ನ ಮಗನೇ? ಹಾಂ, ಕೊಬ್ಬ ಅಲ್ಲ, ಕೊಬ್ಬೇನಾ? ಏ ತಿಂಡಿ ಪೋತ ಕೊಬ್ಬ ನಿನಗೆ? ನೀನನ್ನು ಬಿಚ್ಬಿಡಲ್ಲ, ನೀನು ಬಿಚ್ಬಿಟ್ರೆ ಅಷ್ಟೇ, ಬೆಳ್ ಬೆಳಗ್ಗೆ ನನ್ನ ಕೆಲಸ ನಡೆಯಲ್ಲ. ಒಗ್ಗಲ್ಲೇ. ಹ್ಞೂ ಹ್ಞೂ ಅಂತೆ. ಹ್ಞೂ ಹ್ಞೂ ಇವಾಗ ಏನಪ್ಪ ಮಾಡೋದು ಅಂದರೆ, ಮೊದಲನೇದಾಗಿ ಸ್ಟಾರ್ಟ್ರ್ಗಳೆಲ್ಲ ಇದೆಯೇನೋ ನೋಡ್ಕೊಬರೋಣ, ಒಂದ್ಸರಿ ವಾಚ್ ಮಾಡ್ಕೊಬರೋಣ. ಓಕೆ, ಸ್ಟಾರ್ಟ್ರ್ಗಳೆಲ್ಲ ಇದೆ. ಆ ಕಡೆ ಸ್ಟಾರ್ಟ್ರು ಇದೆಯಾ? ಇಲ್ಲ. ಯಾವನ ನಮ್ಮ ಅಂಗ್ರಮಯ ಮಾಡೋವನ ಕುಡ್ಕ್ ಮುಂಡೆ ಮಕ್ಳು ಏನು ಮಾಡೋಕ್ಕಾಗಲ್ಲಪ್ಪ, ಅದಕ್ಕೆ ನೋಡ್ಕೋಬೇಕು. ಏನಂದ್ರೆ ನಂದೇ ಅಲ್ಲ, ಏನಂದ್ರೆ ಆಲ್ಮೋಸ್ಟು ಪ್ರತಿಯೊಬ್ಬರು ಕೂಡ ಅಷ್ಟೇ ಬೆಳಗ್ಗೆ ಬಂದಿಸಕ್ನೆ ತೋಟ ಕಡೆ ಸ್ಟಾರ್ಟ್ರ್ಗಳು ಕೇಬಲ್ಗಳು ಇವೆಲ್ಲ ನೋಡ್ಕೋಬೇಕು. ಯಾಕಂತ ಹೇಳಿದ್ರೆ ಏನು ಮಾಡೋಕ್ಕಾಗುತ್ತೆ, ಕುಡ್ಕೊಂಡೆ ಮಕ್ಕಳು ಹಾಂ ಕುಡ್ಕೊಂಡೋಕೆ ಮಾರ್ಕೊಂಡು ಹೋಗ್ಬಿಡ್ತಾರೆ, ಎಗರ್ಸ್ಕೊಂಡು ಹೋಗ್ಬಿಡ್ತಾರೆ. ಎಗರ್ಸ್ಕೊಂಡೋಗಿ ಯಾವ ರೇಟ್ಗೆ ಚೀಪ್ ರೇಟ್ಗೆ ಮಾರಾಕ್ತಾರೆ. ಮಾರಾಕ್ಬಿಟ್ಟು ಆರಾಮಾಗಿ ಎಣ್ಣೆ ಪಟ್ಕೊಂಡು ನೆಮ್ಮದಿಯಾಗಿ ಇದ್ದೋಗ್ತಾರೆ. ಆ ರೀತಿಯಾಗಿ ಒಂದು ಕೆಲಸ ಮಾಡ್ತಾರೆ. ಅಂದರೆ ನಮ್ಮ ಕಡೆ ಇಲ್ಲ ಆಲ್ಮೋಸ್ಟ್ ಏನಂದ್ರೆ ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕಲ್ವ. ಇದೇ ಪಕ್ಕ ಆ ಕಡೆ ಒಂದು ಸ್ವಲ್ಪ ದೂರದಲ್ಲಿ ಅಲ್ಲಿ ಮರ ಕಾಣಿಸ್ತಿದೆ ನೋಡಿ ನಿಮಗೆ, ಅಲ್ಲೊಂದು ಮರ ಕಾಣಿಸ್ತಾ ಇದೆಯಲ್ಲ, ಆ ಒಂದು ಮರದ ಹತ್ರ ಯಾವ ರೇಂಜಿಗೆ ಕುಡ್ಕ ನನ್ನ ಮಕ್ಕಳು ಕೆಲಸ ಮಾಡಿದಾರೆ ಅಂದರೆ, ಈ ಸಂಪೊಳಗಡೆ ಬಿಟ್ಟಿರ್ತೀರಿ ನೋಡಿ ಮೋಟ್ರು, ಎರಡು ಎಚ್ ಪಿ ಮೋಟ್ರು, ಅದನ್ನೇ ದೆಪ್ಕೊಂಡು ಹೋಗ್ಬಿಟ್ಟವ್ರೆ. ಮೋಟ್ರು ಜೊತೆಗೆ ಕೇಬಲು ಸ್ಟಾರ್ಟರ್ ಮಾತ್ರ ಆಗಿಲ್ಲ. ಯಾಕಂತ ಹೇಳಿದ್ರೆ ಸ್ಟಾರ್ಟರ್ಗೊಂದು ಬೋರ್ಡ್ ಇಕ್ಕಿದ್ದಾರೆ, ಅದಕ್ಕೊಂದು ಬೀಗ ಹಾಕಿದ್ದಾರೆ, ಅದೇನು ಮಾಡೋಕ್ಕಾಗಲಿಲ್ಲ. ಕರೆಕ್ಟಾಗಿ ಆ ಸ್ಟಾರ್ಟರ್ ಹತ್ರನೇ ಕಟಿಂಗ್ ಪ್ಲೇಯರಲ್ಲಿ ಕೇಬಲ್ ಕಟ್ ಮಾಡಿದ್ದಾರೆ. ಆ ಒಂದು ಕಂತ್ರಿ ಕೆಲಸ ಮಾಡಿದ್ದಾರೆ. ಆಲ್ಮೋಸ್ಟ್ ಈಸಿಯಾಗಿ ಎತ್ಕೋಬೋದಲ್ವಾ. ಅದಕ್ಕೆ ಏನಪ್ಪ ಅಂದ್ರೆ ನೋಡಿ, ನಮ್ಮದೇ ತೋರಿಸ್ತೀನಿ ಇವಾಗ.
ಹಂಗನ್ಬಿಟ್ಟು ಯಾರೋ ನಾಲ್ಕು ಒಂದು ಕಳ್ತನ ಮಾಡಿಬಿಟ್ರೇನಪ್ಪ ಗಚಾರ. ಅಷ್ಟೊಂದು ಮೀಟ್ರ್ ನಮ್ಮ ತೋಟ ಕಡೆ ಬರೋ ಅಷ್ಟು ಮೀಟ್ರ್ ಯಾರಿಗೂ ಇಲ್ಲ. ಏನಂದ್ರೆ ಅಲ್ಲಿ ಪಿ ಯು ಸಿ ಪೈಪ್ ಕಾಣಿಸ್ತಿದೆ ನೋಡಿ, ಆಕ್ಸರ್ ಬಿಲ್ಲಾಡ್ ಎತ್ಕೊಂಡು, ಅಂದರೆ ಪೀಸ್ ಪೈಪು ಆಕ್ಸರ್ ಬಿಲ್ಲಾಡ್ ಎತ್ಕೊಂಡು ಕೊಯ್ದ್ಬಿಟ್ಟು ಅಲ್ಲಿ ಜೊತೆಗೆ ಒಂದು ಕೇಬಲ್ ಬಿಟ್ಟೇ ಬಿಟ್ಟಿರ್ತೀರ, ಅದ್ರ ಜೊತೆಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು. ಆ ಕೇಬಲ್ ಒಬ್ಬರನ್ನ ಈ ಕಡೆ ಪಿ ಯು ಸಿ ಪೈಪ್ ಒಬ್ರನ್ನ ಆರಾಮಾಗಿ ಎತ್ಕೊಬಿಡ್ಬೋದು, ಒಳ್ಳೆ ಮಗು ಎತ್ಕೊಂಡಂಗೆ. ಆ ಥರ ಒಂದು ಕೆಲಸ ಮಾಡ್ತಾರೆ. ಓಕೆ, ನೈಟ್ ಬಂದೇನು ಮೋಟ್ರ್ ಆನ್ ಮಾಡಿಲ್ಲ, ಯಾಕಂದರೆ ತ್ಯಾಮ ಬೇಕಾದಷ್ಟಿದೆ, ನೀರನ್ನು ಒಂದು ಅವಶ್ಯಕತೆ ಏನಿಲ್ಲ, ಬೋರ್ವೆಲ್ಲಲ್ಲೇ ಸ್ಟಾಕ್ ಆಗಲಿ ನೀರು. ಹಾಗೆ ಏನಪ್ಪ ಅಂದರೆ ಎಲ್ಲ ರೈತರಿಗೂ ಒಂದು ಮಾಹಿತಿ ಕೊಡೋಕೆ ಇಷ್ಟಪಡ್ತೀನಿ. ಕೆಲವೊಬ್ಬರನ್ನ ನಾವು ನೋಡ್ತೀವಿ, ಅವರ ಒಂದು ಸಂಪು ತುಂಬಿದ್ರೂ ಕೂಡ ಎಲ್ಲಂದರೆ ಅಲ್ಲಿ ವೇಸ್ಟೇಜ್ ಮಾಡ್ತಾ ಇರ್ತಾರೆ ಈ ಒಂದು ತ್ಯಾಮದಲ್ಲಿ. ಅಂದರೆ ಈ ಮಳೆಗಾಲದಲ್ಲಿ ತ್ಯಾಮ ಇದ್ರೂ ಕೂಡ ಅಲ್ಲಿ ಇಲ್ಲಿ ಬಿಟ್ಕೊಂಡು ವೇಸ್ಟ್ ಮಾಡ್ತೀರಾ. ಆ ರೀತಿಯಾಗಿ ದಯವಿಟ್ಟು ಮಾಡೋಕೆ ಹೋಗ್ಬೇಡ್ರಿ. ಏನಿದ್ರು ನಿಮ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಅಷ್ಟು ಮಾತ್ರ ಬಳಸ್ಕೊಳ್ಳಿ, ಇನ್ನು ಮಿಕ್ಕಿದ್ದೆಲ್ಲ ಓಲಲ್ಲೇ ಸ್ಟಾಕ್ ಇರಲಿ. ಯಾಕಂತೇಳಿದ್ರೆ ಓಲಲ್ಲಿ ಎಲ್ಲಿಂದೆಲ್ಲಿಗೋ ಇರುತ್ತೆ, ಕಿಲೋಮೀಟರ್ಗಟ್ಟಲೆ, ನೂರಾರು ಕಿಲೋಮೀಟರ್ಗಟ್ಟಲೆ ಇರುತ್ತೆ ಓಲುಗಳು, ಖಾಲಿ ಗ್ಯಾಪುಗಳು. ಆ ರೀತಿಯಾಗಿ ಖಾಲಿ ಗ್ಯಾಪುಗಳೆಲ್ಲ ನಿಮ್ಮ ಒಂದು ನೀರು ಏನಿರುತ್ತೆ ಅದೆಲ್ಲ ಹೋಗಿ ಖಾಲಿ ಬತ್ ಖಾಲಿ ಒಂದು ಓಲುಗಳಲ್ಲೆಲ್ಲ ತುಂಬ್ಕೊಂಡುತ್ತೆ. ಆ ರೀತಿಯಾಗಿ ತುಂಬಿಕೊಂಡಾಗ ಮತ್ತೆ ನಿಮಗೆ ನೀರು ಸಮ್ಮರ್ ಸೀಸನ್ನಲ್ಲಿ ನೀರು ಡೌನ್ ಆದಾಗ ಆ ಒಂದು ಖಾಲಿ ಗ್ಯಾಪುಗಳಿಗೆಲ್ಲ ಏನು ಹೋಗಿರುತ್ತೆ ನೀರು ರಿಟರ್ನ್ ಮತ್ತೆ ಬರುತ್ತೆ ನಿಮ್ಮ ಬೋರ್ವೆಲ್ಗೆ. ಅದಕ್ಕೋಸ್ಕರ ದಯವಿಟ್ಟು ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ಬಳಸ್ಕೊಳ್ಳಿ. ನೀವೇ ಇವಾಗ ಇವಾಗ ಏನು ಮಾಡ್ಬಿಡ್ತಾರೆ ಅಂತ ಹೇಳಿದ್ರೆ, ಈ ಮಳೆಗಾಲದಲ್ಲಿ ಅತಿ ಹೆಚ್ಚಾಗಿ ನೀರು ಬರ್ತಾ ಇದೆ, ಪಿಕಪ್ ಆಗಿದೆ ಅಂದ್ಬಿಟ್ಟು ಆ ಕಡೆ ಬಿಡು ಈ ಕಡೆ ಬಿಡು ಸುಮ್ಮನೆ ವೇಸ್ಟೇಜ್ ವೇಸ್ಟ್ ಮಾಡ್ತೀರಾ ನೀರು. ಆ ರೀತಿಯಾಗಿ ವೇಸ್ಟ್ ಮಾಡಿದಾಗ ಸಮ್ಮರ್ ಸೀಸನ್ನಲ್ಲಿ ಎಲ್ಲೂ ಕೂಡ ಅಲ್ಲಿ ಖಾಲಿ ಗ್ಯಾಪುಗಳಿಗೆ ಎಲ್ಲೂ ಕೂಡ ನೀರು ಫಿಲ್ ಆಗಿರೋದಿಲ್ಲ, ಮತ್ತು ಅದು ರಿಟರ್ನ್ ನಿಮ್ಮ ಬೋರ್ವೆಲ್ಗೆ ಬರೋದಿಲ್ಲ. ಆ ರೀತಿಯಾಗಿ ಒಂದು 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 ವರ್ಷ ಮಾಡಿ ನೋಡ್ರಿ. ಈ ವರ್ಷ ಮಳೆಗಾಲದಲ್ಲೇ ನೀವು ಆ ಥರ ಕೆಲಸ ಮಾಡಿರಿ, ನಿಮ್ಗೆ ಎಷ್ಟು ಅವಶ್ಯಕತೆ ಇದೆ ಬಳಸ್ಕೊಳ್ಳಿ. ಇನ್ನು ಮಿಕ್ಕಿದ್ದು ಓಲಲ್ಲೇ ಬಿಟ್ಬಿಡ್ರಿ, ಜಾಸ್ತಿ ವೇಸ್ಟ್ ಮಾಡೋಕೆ ಹೋಗ್ಬೇಡ್ರಿ. ನಿಮ್ಮ ನಿಮಗೆ ಸಮ್ಮರ್ ಸೀಸನಲ್ಲಿ ತುಂಬಾ ಉಪಯೋಗ ಆಗುತ್ತೆ. ನಿಮ್ಮ ಬೋರ್ವೆಲಲ್ಲಿ ಸರ್ವೇ ಸಾಮಾನ್ಯವಾಗಿ ಅಷ್ಟು ನೀರು ಡೌನ್ ಆಗೋಕ್ಕೆ ಚಾನ್ಸ್ ಇರೋದಿಲ್ಲ. ಆ ಕೆಲಸ ಮಾಡಿರಿ. ಕೆಲವೊಬ್ರು ನಾವು ನೋಡಿರ್ತೀವಿ, ನೀರು ಬರ್ತಾ ಇದೆ ಅಂದ್ಬಿಟ್ಟು ಆ ಕಡೆ ಬಿಡು ಈ ಕಡೆ ಬಿಡು ಸುಮ್ಮನೆ ವೇಸ್ಟೇಜ್ ವೇಸ್ಟ್ ಮಾಡ್ತಾರೆ ನೀರನ್ನ. ಆ ರೀತಿಯಾಗಿ ವೇಸ್ಟ್ ಮಾಡೋಕೆ ಹೋಗ್ಬೇಡ್ರಿ. ನಿಮ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ಬಳಸ್ಕೊಳ್ಳಿ, ಇನ್ನು ಮಿಕ್ಕಿದ್ದೆಲ್ಲ ಹೊಲಲ್ಲೇ ಬಿಡ್ರಿ. ಓಕೆ, ಈಗ ಹೇಳ್ತಾ ಅಂದರೆ ನಮ್ಗೆ ತಿಳಿದಿರೋದು ನಾವು ಹೇಳಿರ್ತೀವಿ, ನಾವು ಕೂಡ ಹಾಗೆ ಮಾಡೋದು. ಈ ಥರ ಒಂದು ಮಳೆಗಾಲದಲ್ಲಿ ನಮ್ಗೆ ಎಷ್ಟು ಅವಶ್ಯಕತೆ ಇದೆ ನಾವು ಅಷ್ಟು ನಾನು ಮಾತ್ರ ಬಳಸ್ಕೊತೀನಿ. ಇನ್ನು ಮಿಕ್ಕಿದ್ದೆಲ್ಲ ಮೋಟ್ರ್ ಆಫ್ ಮಾಡಿಬಿಡ್ತೀವಿ. ಎಲ್ಲ ಏನಿದ್ರು ಕೂಡ ಬೋರ್ವೆಲ್ಲಲ್ಲೇ ನೀರು ಸ್ಟಾಕ್ ಆಗುತ್ತೆ ಆ ಥರ. ಓಕೆ, ಇವಾಗ ತೋಟದ ಕಡೆ ಹೋಗ್ತಾ ಇದ್ದೀನಿ, ತೊಂಡೆ ಗಿಡಕ್ಕೆ. ಅಂದರೆ ಮಾಮೂಲಿ ನೆನ್ನೆ ತೋರಿಸಿದ್ನಲ್ವಾ ಒಂದು ಹಂಪ್ ಕಟ್ಟೋದು, ಆ ಒಂದು ಕೆಲಸ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟು ಪದೇ ಪದೇ ಅದೇ ತೋರಿಸಿದ್ರೆ ನಿಮಗೂ ಕೂಡ ಬೇಜಾರಾಗುತ್ತೆ. ಡೈಲಿ ವ್ಲಾಗ್ ಮಾಡಿಲ್ಲ ನನಗೂ ಕೂಡ ಬೇಜಾರು, ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಕೂಡ ಬೇಜಾರು. ಅದಕ್ಕೋಸ್ಕರ ಒಂದು ಬೆಳಗ್ಗೆ ಬಂದಿಸಕ್ನೆ ಬೆಳಗ್ಗೆ ಬಂದಿಸಕ್ನೆ ಆಲ್ಮೋಸ್ಟು ಒಂದು ವ್ಲಾಗ್ನ ಮಾಡ್ತಾ ಬಂದಿದ್ದೀನಿ. ಓಕೆ, ಇವಾಗ ಏನಪ್ಪ ಅಂದರೆ ಮಿಷಿನ್ ಮನೆ ಕಡೆ ಹೋಗಬೇಕು. ಮಿಷಿನ್ ಮನೆಗೆ ಹೋಗಿ ಟ್ಯೂಬ್ ಟೈನು ಮತ್ತು ಬಿಲ್ಲೆಡ್ ಎತ್ಕೊಂಡು ಮತ್ತು ಅದೇ ಕೆಲಸನ ನೋಡಬೇಕು.
ಅಂದರೆ ನೋಡಿ, ಸಣ್ಣ ಗಿಡ ಇದ್ದಿದ್ದು ಈ ರೇಂಜ್ಗೆ ಇವತ್ತು ಚಪ್ರ ಕವರ್ ಮಾಡ್ತಾ ಇದ್ದೀವಿ. ಅಂದರೆ ನಾವು ಟೈನು ಮತ್ತು ದಾರ ಹಾಕಿ ಕಟ್ಟಿದ್ರೆ ಈ ರೀತಿಯಾಗಿ ಚಪ್ರ ಬಂದು ಚೆನ್ನಾಗಿ ಕವರ್ ಆಗುತ್ತೆ, ಇಲ್ಲಾಂದರೆ ಕವರ್ ಆಗೋದಿಲ್ಲ ಕಣ್ರಿ. ಅದಕ್ಕೋಸ್ಕರ ಇದೇ ಒಂದು ಕೆಲಸ ನಡೀತಾಯಿದೆ. ಇನ್ನೊಂದು ಸ್ವಲ್ಪ ಇದೆ ಆಲ್ಮೋಸ್ಟು, ಆ ಕೆಲಸ ಮುಗಿಸ್ಕೊಂಡು ಬೇರೆ ಕೆಲಸನ ನೋಡಬೇಕಷ್ಟೆ. ಓಕೆ, ನಮ್ಮ ಮಿಷಿನ್ ಮನೆಗಂತೂ ಬೀಗ ಇಲ್ಲ ಬೀಗ ಇಲ್ಲ ಬೀಗ ಇಲ್ಲ ಅಂತ ಇದ್ದೀನಿ. ನಮ್ಮೂರಲ್ಲಿ ಮಸ್ತಾಗಿ ನೋಡ್ತಾ ಇದ್ರೆ ನನ್ನ ವೀಡಿಯೋಸ್ಗಳು ಯಾರನ್ನ ಬಂದು ಏನು ದೇಪ್ಕೊಂಡು ಹೋಗ್ತಾರೋ ಗೊತ್ತಿಲ್ಲಪ್ಪ. ಕಳ್ಳನಿಗೆ ನಾನೇ ಒಂದು ಮಾಹಿತಿ ಕೊಟ್ಟಂಗೆ ಆಗ್ತಾ ಇದೆ ಅಲ್ವಾ? ಕಳ್ಳನಿಗೆ ನಾನೇ ಮಾಹಿತಿ ಕೊಟ್ಟಂಗೆ ಆಗ್ತಾ ಇದೆ. ಅಂದರೆ ನಾನೇ ಕೀ ಕೊಟ್ಟು ದರೋಡೆ ಮಾಡ್ಕೊಂಡಾಗ ಅನ್ನೋ ರೇಂಜಿಗೆ ನಾನು ಬಿಲ್ಡಪ್ ಕೊಡ್ತಾ ಇದ್ದೀನಿ ಅಲ್ವಾ? ಓಕೆ, ಈ ಕಲ್ಲೆಲ್ಲ ಐತಪ್ಪ, ಇಲ್ಲ ಐತೆ ಇಲ್ಲ ಐತೆ. ಹಾಗೆ ಏನಪ್ಪ ಗೋಲ್ಡ್ ವಿನ್ನರ್ ಎಣ್ಣೆ ಇಲ್ಲಿ ಇಟ್ಕೊಂಡಿದ್ದಾರೆ, ಇವ್ರೇನು ಮಾಡ್ತಾರೆ ಈ ಮಿಷಿನ್ ಮನೆಯಲ್ಲಿ ಅಡುಗೆ ಗಿಡಿಗೆ ಮಾಡ್ತಾರೆ ಅಂತ ತಿಳ್ಕೊಂಡ್ಕೊಬಿಡ್ರೆ. ಏನಂದರೆ ಇದು ನಮ್ಮ ಟಿಲ್ಲರ್ಗೆ ಪೆಟ್ರೋಲ್ ತಗೋ ಬಂದು ಇಟ್ಕೊಳೋದು. ಓಕೆ, ಇನ್ನು ಟೂಬ್ ಟೈನ್ ಎಲ್ಲಪ್ಪ ಬಿದ್ದಿದೆ, ಎಲ್ಲಿರ್ತೈತೆ, ಇಲ್ಲೇ ಇದೆ, ಇಲ್ಲೇ ಬಿಸಾಕ್ಬಿಟ್ಟು ಹೋಗಿದ್ದೆ ನಿನ್ನೆ ಸಂಜೆ. ಕತ್ಲಾಯ್ತು ಅಂದ್ಬಿಟ್ಟು ಇಲ್ಲೇ ಬಿಸಾಕ್ಬಿಟ್ಟು ಹೋಗಿದ್ದೆ. ಇವಾಗ ಎತ್ಕೊಂಡು ಮತ್ತೆ ಕೆಲಸ ಮಾಡೋದಕ್ಕೆ ಹೋಗಬೇಕು.
ಓಕೆ ಫ್ರೆಂಡ್ಸ್, ನಾನು ಆ ಕೆಲಸ ಮಾಡೋಕೆ ಹೋಗ್ತೀನಿ. ನೀವು ನಿಮಗೂ ಅದೇ ಅದೇ ಕೆಲಸ ನೋಡಿಸಿದ್ರೆ ನಿಮಗೂ ಕೂಡ ಬೇಜಾರಾಗುತ್ತೆ. ಹಾಗಾಗಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಹಾಗೆ ಯಾರೆಲ್ಲ ನೋಡ್ತಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಮಾಡೋ ಒಂದು ಲೈಕಿಂದ ನಮಗೆ ಓ ಎಷ್ಟು ಜನಕ್ಕೆ ಇಷ್ಟ ಆಗಿದೆ, ಇನ್ನೊಂದಷ್ಟು ವೀಡಿಯೋ ಮಾಡಬೇಕು ನಾನು ಅಂತ ನಮಗೂ ಕೂಡ ಆಸಕ್ತಿ ಇರುತ್ತೆ. ನೀವೇನಾದರೂ ಲೈಕ್ ಮಾಡಿಲ್ಲ ಅಂದರೆ ನಮಗೆ ಒಂಥರ ವ್ಲಾಗ್ ಮಾಡೋದಕ್ಕೆ ಒಂಥರ ಬೇಜಾರಿರುತ್ತೆ. ದಯವಿಟ್ಟು ನಮ್ಮಂಥ ಸಣ್ಣ ಪುಟ್ಟ ಯೂಟ್ಯೂಬರ್ಗೆ ದಯವಿಟ್ಟು ಒಂದು ಸ್ವಲ್ಪ ಬೆಂತಟ್ಟು ಬಿಡ್ರಿ, ಸಾಕು, ಸಪೋರ್ಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ನಮ್ಮ ವೀಡಿಯೋಸ್ಗಳು. ಹಾಗೆ ನಮ್ಮ Venky's Village Life YouTube ಚಾನಲಲ್ಲಿ ಸುಮಾರು ಸಾವಿರದ ನೂರಕ್ಕಿಂತ ಹೆಚ್ಚು ವೀಡಿಯೋಸ್ಗಳಿದ್ದಾವೆ. ನಿಮ್ಗೆ ಯಾವ ವೀಡಿಯೋ ಇಷ್ಟ ಆಗುತ್ತೆ, ಯಾವ ಟೈಟಲ್ ಇಷ್ಟ ಆಗುತ್ತೆ, ನಿಮ್ಗೆ ಇಷ್ಟ ಬಂದಿದ್ದ ವೀಡಿಯೋನ ಕ್ಲಿಕ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನಾಳೆ ಹೊಸ ಎತ್ಕೊಂಡು ಆದಷ್ಟು ಬೇಗ ನಿಂತ್ಬಿಡ್ತೀನಿ. ಅಲ್ಲಿ ಕಾಯ್ತಾರಿ, ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.